ರಾಜ್ಯದಲ್ಲಿ ಹೃದಯಾಘಾತದ ಮರಣ ಮೃದಂಗ ಸ್ಫೋಟಕ ವರದಿ ಕೊಟ್ಟ ತಾಂತ್ರಿಕ ಸಮಿತಿ. ಹೃದಯಾಘಾತ ಹೆಚ್ಚಳಕ್ಕೆ ಕರೋನಾ ಲಸಿಕೆಯೂ ಕಾರಣ ಅಲ್ಲ, ಕರೋನಾನೂ ಅಲ್ಲ, ಲಸಿಕೆನೂ ಅಲ್ಲ. ವಿಶ್ವದ ಯಾವ ಅಧ್ಯಯನದಲ್ಲೂ ಇದು ಸಾಬೀತಾಗಿಲ್ಲ. ಆರೋಗ್ಯ ಇಲಾಖೆಗೆ ತಜ್ಞರ ಸಮಿತಿ ವರದಿ ಸಲ್ಲಿಕೆಯನ್ನ ಮಾಡಿದೆ. ನಾಳೆ ಸಚಿವರ ಜೊತೆಗೆ ತಜ್ಞರ ಸಮಿತಿ ಸಭೆ ಇಟ್ಕೊಂಡಿದೆ. ಹಾರ್ಟ್ ಅಟ್ಯಾಕಿಗೆ ಕೋವಿಡ್ ಅಥವಾ ಲಸಿಕೆ ಕಾರಣ ಅಲ್ಲ, ಹಾಗಾದ್ರೆ ಹಠಾತ್ ಹಾರ್ಟ್ ಅಟ್ಯಾಕಿಗೆ ಕಾರಣ ಏನು ಅನ್ನೋದು ಪ್ರಶ್ನೆ. ಇಲ್ಲಿವರೆಗೂ ಎಲ್ಲರೂ ಹೇಳ್ತಾ ಇದ್ದಿದ್ದೇನು ಅಥವಾ ಒಂದು ಅನುಮಾನ ಇದ್ದಿದ್ದೇನು ಅಂತ ಅಂದ್ರೆ, ಹೃದಯಾಘಾತ ಕೇಸಸ್ ಆಫ್ಟರ್ ಕೋವಿಡ್ ಹೆಚ್ಚಾಗ್ತಾ ಇದೆ, ಕೋವಿಡ್ ಬಂದ ನಂತರ ಹೆಚ್ಚಾಗ್ತಾ ಇದೆ. ಈಗ ಯಾರ್ಯಾರು ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ತಾ ಇದ್ದಾರೋ ಅವರೆಲ್ಲ ಕೋವಿಡ್ ಸಂದರ್ಭದಲ್ಲಿ ತೀವ್ರ ಅನುಭವಿಸಿದವರು, ಮತ್ತೆ ಅವರು ಈ ಇಂಜೆಕ್ಷನ್ ಅನ್ನ ತೆಗೆದುಕೊಂಡವರು ಅಂತ. ಆದರೆ ಈ ಸರ್ಕಾರನೇ ಒಂದು ಸಮಿತಿಯನ್ನು ನಿಯೋಜನೆ ಮಾಡಿತ್ತಲ್ಲ, ಆ ಸಮಿತಿ ಏನು ಹೇಳ್ತಾ ಇದೆ ಅಂದರೆ ಅದು ಎರಡೂ ಕಾರಣ ಅಲ್ಲ, ಕೋವಿಡ್ ಬಂದಿದ್ದು ಕಾರಣ ಅಲ್ಲ, ಅದಕ್ಕೆ ಇಂಜೆಕ್ಷನ್ ತೆಗೆದುಕೊಂಡಿದ್ದು ಕಾರಣ ಅಲ್ಲ ಅಂತ. ಹಾಗಾದ್ರೆ ಹಠಾತ್ heart attack ಕೇಸಸ್ ಹೆಚ್ಚಾಗ್ತಾ ಇದೆಯಲ್ಲ, 2 ತಿಂಗಳಲ್ಲಿ 30, 35, 36 ಸಾವು ಸಂಭವಿಸ್ತಾ ಇದೆ ಅಂದರೆ ಕಾರಣ ಏನು ಅಂತಂದ್ರೆ, ತಜ್ಞರ ಸಮಿತಿ ಸಲ್ಲಿಸಿದ ವರದಿಯಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಯುವಕರು 45 ವರ್ಷದೊಳಗಿನ ಸಾವಿಗೆ ಕಾರಣ ಏನು ಅಂದ್ರೆ ಶುಗರು, BP, cholesterol ಇದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಬೀಡಿ ಸಿಗರೇಟ್ ಸೇದುವವರಿಗೆ ಶಾಕ್ ಎದುರಾಗ್ತಾ ಇದೆ. 251 ಜನರ ಆರೋಗ್ಯ ತಪಾಸಣೆಯ ವೇಳೆ ಬೆಚ್ಚಿ ಬೀಳಿಸುವಂತ ಮಾಹಿತಿ ಸಿಗ್ತಾ ಇದೆ. ಏಪ್ರಿಲ್ 1ರಿಂದ ಮೇ 31ರವರೆಗೆ ದಾಖಲಾಗಿದ್ದ ರೋಗಿಗಳ ಅಧ್ಯಯನ ಮಾಡಲಾಗಿದೆ. ಜಯದೇವ ಆಸ್ಪತ್ರೆಗೆ ದಾಖಲಾಗಿದ್ದ ಹೃದ್ರೋಗಿಗಳ ಅಧ್ಯಯನ ಸಮಿತಿಯಿಂದ 251 ರೋಗಿಗಳ ಆರೋಗ್ಯ ಅಧ್ಯಯನ ಮಾಡಲಾಗಿದೆ. 32 ಮಹಿಳೆಯರೂ ಸೇರಿ 45 ವರ್ಷದೊಳಗಿರುವವರಂತ ಸಮೀಕ್ಷೆಗೆ ಒಳಪಡಿಸಲಾಗಿದೆ. 251 ರೋಗಿಗಳ ಪೈಕಿ 35 ರೋಗಿಗಳಿಗೆ ಕೊಲೆಸ್ಟ್ರಾಲ್ ಇರೋದು ಕನ್ಫರ್ಮ್ ಆಗ್ತಾ ಇದೆ. 40 ರೋಗಿಗಳಿಗೆ ಅನುವಂಶೀಯ ಸಮಸ್ಯೆ ಇರೋದು ಗೊತ್ತಾಗ್ತಾ ಇದೆ. 87 ರೋಗಿಗಳಿಗೆ ಮಧುಮೇಹ ಸಮಸ್ಯೆ ಇರೋದು ಗೊತ್ತಾಗ್ತಾ ಇದೆ. 102 ರೋಗಿಗಳಿಗೆ ಹೈಪರ್ ಟೆನ್ಷನ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. 251 ರೋಗಿಗಳ ಪೈಕಿ 111 ರೋಗಿಗಳು ಧೂಮಪಾನಿಗಳು. ಧೂಮಪಾನ ಮಾಡುವವರಿಗೆ 42.10% ಅಷ್ಟು ಹೃದಯದ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. BP ಇದ್ದವರಿಗೆ 36.84%, ಕೊಲೆಸ್ಟ್ರಾಲ್ ಇದ್ದವರಿಗೆ 36.84% ಅಪಾಯ ಕಟ್ಟಿಟ್ಟ ಬುತ್ತಿ. 251 ಜನರ ಪೈಕಿ 77 ಮಂದಿಗೆ ಯಾವುದೇ ಅಪಾಯಕಾರಿ ಅಂಶ ಇರಲಿಲ್ಲ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ heart attack ಕೇಸಸ್ಗಳು ಯಾಕಾಗ್ತಾ ಇದೆ ಅಂತಂದರೆ, ಈ ಹಿಂದಿಗಿಂತ ಈಗ ಹೆಲ್ತ್ ಕಂಡೀಷನ್ ತೀವ್ರ ಅಂದರೆ ತೀವ್ರ ಅಪ್ಸೆಟ್ ಆಗ್ತಾ ಇದೆ ಅಂತ.
ಜೀವವನ್ನೇ ತೆಗಿತಾ ಇದೆ ಆರೋಗ್ಯ ಶೈಲಿ, ಜೀವನ ವಿಧಾನ. ಕೋವಿಡ್ ನಂತರ ಶುಗರು, BP, cholesterol ಹೆಚ್ಚಳ ಆಗ್ತಾ ಇದೆ. ಹೃದ್ರೋಗಿಗಳಲ್ಲಿ ಶುಗರು, BP, cholesterol ಹೆಚ್ಚಾಗ್ತಾ ಇದೆ. 2019ರಿಂದ 2025ರ ವೇಳೆಗೆ ಹೃದ್ರೋಗಿಗಳಲ್ಲಿ ಅಪಾಯ ಹೆಚ್ಚಳ. ಮಧುಮೇಹಿಗಳ ಪ್ರಮಾಣ 13.9% ಇದೆ. 20% 5ಕ್ಕೆ ಏರಿಕೆ ಆಗಿದೆ. 13ರಿಂದ 20ಕ್ಕೆ ಏರಿಕೆ ಆಗಿದೆ. BP 13.9ರಿಂದ 17.6ರಷ್ಟು ಏರಿಕೆ ಆಗಿದೆ. ಕೊಬ್ಬಿನಾಂಶ 34.8ರಿಂದ 44.1 ಹೆಚ್ಚಾಗಿರೋದು. ಧೂಮಪಾನಿಗಳ ಪ್ರಮಾಣ 48.8ರಿಂದ 51ಕ್ಕೆ ಏರಿಕೆ ಆಗಿದೆ. ಅನುವಂಶಿಕ ಇತಿಹಾಸ ನೋಡೋದಾದ್ರೆ, ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಅಂತ ನಾವು ಏನು ಕರಿತೀವೋ ಅದನ್ನು ನೋಡೋದಾದ್ರೆ 11.6ರಿಂದ 14.7ಕ್ಕೆ ಹೆಚ್ಚಳ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಯಾಕೆ heart attack ಕೇಸಸ್ಗಳು ಹೆಚ್ಚಾಗ್ತಾ ಇದೆ ಅಂತಂದರೆ ಇದೇ ಕಾರಣಕ್ಕಾಗಿ. ಜೀವನ ಶೈಲಿ ಅನ್ನೋದು ಚೆನ್ನಾಗಿಲ್ಲ, ದಿನಚರಿ ಅನ್ನೋದನ್ನು ಚೆನ್ನಾಗಿ ಮೇಂಟೈನ್ ಮಾಡಲ್ಲ ಅವರು. ಧೂಮಪಾನ, ಮದ್ಯಪಾನ, ಕೊಲೆಸ್ಟ್ರಾಲು, BP, sugar ಇದೆಲ್ಲದ್ರ ಜೊತೆಗೆ ಸ್ಟ್ರೆಸ್ಫುಲ್ ಲೈಫು. ಸೊ ದೇಹವನ್ನು ದಂಡಿಸೋಕೆ ಹೋದ್ರೂ ಸಮಸ್ಯೆನೇ, ವಿಪರೀತವಾಗಿ ಸಣ್ಣ ಆಗ್ಬಿಡ್ತೀವಿ ಅಂತ ಹೆವಿ ವರ್ಕೌಟ್ ಮಾಡೋಕೆ ಹೋದ್ರೂ ಸಮಸ್ಯೆನೇ, ಅಥವಾ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಕೂಡ ಎದುರಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ವರದಿ ಅದನ್ನು ತಿಳಿಸ್ತಾ ಇದೆ. ಸೊ ಈ ಕಾರಣಕ್ಕಾಗಿಯೇ ಈ ಡೆತ್.